Hi hello welcome back to my YouTube vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ದೀಪಾವಳಿ ಹಬ್ಬಕ್ಕೆ ಫ್ಯಾಮಿಲಿ ಸಮೇತ ಎಲ್ಲೋಗಿದ್ವಿ, ಎಷ್ಟು ಎಂಜಾಯ್ ಮಾಡಿದ್ವಿ, ಯಾರ್ಯಾರು ಬಂದಿದ್ರು ಎಲ್ಲ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ, ಹಾಗೆಯೇ ಫುಲ್ ವಿಡಿಯೋ ನೋಡಿ, ಹೀಗೆ ಸಪೋರ್ಟ್ ಮಾಡಿ. ನಾವು ಅಮ್ಮನ ಮನೆಗೆ ಹೋಗುವಷ್ಟರಲ್ಲಿ ನೈಟು ಹತ್ತು ಗಂಟೆ ಆಗಿತ್ತು. ಹಾಗೆ ಅವರು ಆಯಿಲ್ ಐಟಮ್ಸ್ ಎಲ್ಲ ಮಾಡ್ಕೊಂಡು ರೆಡಿ ಮಾಡ್ಕೋತಿದ್ರು. ಹಾಗೆಯೇ ನೈಟೆಲ್ಲ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು. ಹಾಗೆ ಬೆಳಗ್ಗೆ ಬೇಗ ಎದ್ಬಿಟ್ಟು ನಮ್ಮನೆ ಪಕ್ಕ ರೋಸ್ ಬಿಟ್ಟಿತ್ತು, ರೋಸ್ ಕುಯ್ಕೊಂಡು ಸ್ವಲ್ಪ ಕನಕಾಂಬ್ರ ಹೂವು ಇತ್ತು, ಕಿತ್ಕೊಂಡು ಬಂದೆ. ಹಾಗೆಯೇ ನನ್ನ ಮಕ್ಕಳೆಲ್ಲ ಆಟ ಆಡ್ತಿದ್ರು. ನಾವು ನಮ್ಮ ಅಕ್ಕ ನಾನು ಇಬ್ಬರು ಹೂವು ಹೂವೆಲ್ಲ ರೆಡಿ ಮಾಡ್ತಿದ್ವಿ. ಅಮ್ಮ ಬಾಗಿಲು ತೋರಣ ಎಲ್ಲ ರೆಡಿ ಮಾಡ್ತಾಯಿದ್ರು, ಹೂವೆಲ್ಲ ಹಾಕಿ ಎಲ್ಲ ಡೆಕೋರೇಟ್ ಮಾಡ್ತಾಯಿದ್ರು. ಹಾಗೆಯೇ ಒಂದೊಂದು ಕಡೆ ಒಂದೊಂದು ಥರ ಸಂಪ್ರದಾಯ ಇರುತ್ತೆ ಅಲ್ವಾ, ಹಾಗೆಯೇ ನಮ್ಮೂರ ಕಡೆ ಕಬ್ಬು ಮತ್ತು ಹುಲ್ಲಲ್ಲಿ ಈ ಥರ ಎಲ್ಲ ರೆಡಿ ಮಾಡ್ಕೊಂಡು ಬಂದು ಮನೆ ಹತ್ರ ತಂದು ಪೂಜೆ ಎಲ್ಲ ಮಾಡಿಬಿಟ್ಟು ಅದನ್ನು ಹಸುಗಳಿಗೆ ಹಾಕಬೇಕು. ಹಾಗೆ ಕಬ್ಬನ್ನ ನಾವು ತಿನ್ನಬೇಕು. ಒಂದೊಂದು ಕಡೆ ಒಂದೊಂದು ಥರ ಸಂಪ್ರದಾಯ ಇರುತ್ತೆ. ಹಾಗೆಯೇ ನಮ್ಮಕ್ಕ ಆಲ್ರೆಡಿ ಕಬ್ಬನ್ನ ತಿಂತಾ ಇದ್ದಾಳೆ. ಆದರೆ ನಾವು ಬಿಡ್ತೀವ? ನಾವು ಹೋಗಿ ಕಬ್ಬು ತಿಂತಾಯಿದ್ದೀವಿ. ನಮ್ಮ ಅಕ್ಕಂಗೆ ಕಬ್ಬು ತಿಂದು ಶಕ್ತಿ ಬಂದಿದೆ ಅಂತೆ ನೋಡಿ ಹೆಂಗೆ ತೋರಿಸ್ತಿದ್ದಾಳೆ. ನಿಮಗೂ ಕಬ್ಬು ತಿಂದರೆ ಶಕ್ತಿ ಬರುತ್ತಾ? ಹಾಗೆಯೇ ಕಬ್ಬೆಲ್ಲ ತಿನ್ಕೊಂಡು ಹಬ್ಬಕ್ಕೆ ಎಲ್ಲ ಮನೆಯ ಕೆಲಸ ಎಲ್ಲ ಮಾಡಿಕೊಂಡು ರೆಡಿ ಮಾಡ್ಕೋತಿದ್ವಿ. ಹಾಗೆಯೇ ದೇವ್ರ ಮನೆಯೆಲ್ಲ ರೆಡಿ ಮಾಡಿಕೊಂಡು ಮನೆಯನ್ನೆಲ್ಲ ಎಲ್ಲ ಒರೆಸ್ಕೊಂಡು ಸಣ್ಣ ಪುಟ್ಟ ಕೆಲಸ ಏನೇನಿರುತ್ತೆ ಅದೆಲ್ಲ ಮಾಡ್ಕೊಂಡೆಲ್ಲ ರೆಡಿ ಮಾಡ್ಕೋತಿದ್ದೀವಿ. ಹಾಗೆಯೇ ನಮ್ಮ ಮನೇಲಿ ಹೊಸ ಗೆಸ್ಟ್ ಬಂದಿದ್ದಾರೆ, ಅದನ್ನು ಸ್ವಲ್ಪ ಆಟ ಆಡಿಸ್ಬಿಟ್ಟು ಎಲ್ಲರೂ ಫ್ರೆಶ್ ಅಪ್ ಆಗಿ ಅಡುಗೆ ಮನೆ ಕಡೆಗೆ ಹೊರಟ್ವಿ. ನಮ್ಮ ಅಕ್ಕ ಆಲ್ರೆಡಿ ಹಬ್ಬಕ್ಕೆ ಯಾವ್ಯಾವ ಐಟಮ್ಸ್ ಬೇಕು ಎಲ್ಲ ಮಾಡ್ಕೊಂಡು ರೆಡಿ ಮಾಡ್ಕೋತಾ ಇದ್ಲು. ನಾನು ಹಾಗೆ ಒಂದೆರಡು ವೀಡಿಯೋ ಮಾಡಿಕೊಂಡೆ. ಅಮ್ಮ ಹಬ್ಬಕ್ಕೆ ಸಂಜೆಗೆ ಚಿಗಣಿ ತಂಬಿಟ್ಟು ಮಾಡಿ ಈ ಥರ ಹೂವು ಎಲ್ಲ ಹಾಕಿ ಡೆಕೋರೇಟ್ ಮಾಡ್ತಾರೆ. ಒಂದೊಂದು ಕಡೆ ಒಂದೊಂದು ಥರ ಇರುತ್ತೆ. ಹಾಗೆಯೇ ನೈಟ್ ಏಳು ಗಂಟೆ ಆಗಿತ್ತು. ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು. ದೇವಸ್ಥಾನದ ಹತ್ರಕ್ಕೆ ಹೋಗಿ ನಾವು ಪೂಜೆ ಎಲ್ಲ ಮಾಡ್ಕೊಂಡು ಬರಬೇಕಾಗಿತ್ತು. ನಮ್ಮ ಅಕ್ಕನೇ ಮೇಕಪ್ ಮಾಡ್ತಾಯಿದ್ದಾಳೆ. ಮೇಕಪ್ ಎಲ್ಲ ಮಾಡಿ ಅವಳೇ ಸ್ಯಾರಿ ಎಲ್ಲ ಉಡಿಸಿ ರೆಡಿ ಮಾಡಿದ್ಲು. ಫೈನಲಿ ಈಗ ಕಾಣಿಸ್ತಾ ಇದ್ದೀನಿ. ಮಳೆಯಲ್ಲಿ ಜೊತೆಯಲ್ಲಿನೇ ನಾವು ದೇವಸ್ಥಾನದ ಹತ್ರಕ್ಕೆ ಹೋಗ್ತಾ ಇದ್ದೀವಿ ಛತ್ರಿ ಹಿಡ್ಕೊಂಡು. ಆ ಮಳೆಯಲ್ಲೂ ಪಟಾಕಿ ಹೊಡೆಯೋದು ಬಿಡ್ತಾ ಇಲ್ಲ.
ನಮ್ಮ ಕಡೆ ಈ ಥರ ಚಿಗಣಿ ತಂಬಿಟ್ಟೆಲ್ಲ ತಟ್ಟೆಗೆಲ್ಲ ಇಟ್ಕೊಂಡು ದೇವಸ್ಥಾನದ ಹತ್ರಕ್ಕೆ ಬಂದು ಪೂಜೆ ಎಲ್ಲ ಮಾಡಿಸ್ಕೊಂಡು ಹೋಗಬೇಕು. ಹೆಣ್ಮಕ್ಳುಗಳೆಲ್ಲ ಬಂದಿರ್ತಾರೆ. ಹಾಗೆಯೇ ಇಲ್ಲಿ ಪಟಾಕಿ ಹೊಡೆದು ಎಲ್ಲ ಸ್ಟಾಪ್ ಆದಮೇಲೆ ನಮ್ಮ ಮನೆ ಕಡೆಯಿಂದ ಸೌಂಡ್ ಬರ್ತಾಯಿತ್ತು. ನಮ್ಮ ಭಾವ ಮತ್ತು ನಮ್ಮ ಮನೆಯವರು ಇಬ್ಬರು ಸೇರಿಕೊಂಡು ಪಟಾಕಿನ ಹಚ್ಚಿ ಸೌಂಡ್ ಬರ್ಸಿದ್ದು ಬರ್ಸಿದ್ದು. ಹಾಗೆಯೇ ನೋಡ್ತಾ ಇರ್ಬೋದು, ಎಲ್ಲ ಛತ್ರಿ ಹಿಡ್ಕೊಂಡು ಮಳೆ ಅಂತ ಬಿಡ್ದೇನೆ ಬಂದು ಪೂಜೆ ಎಲ್ಲ ಮಾಡಿಸ್ಕೊಂಡು ಹೋದ್ವಿ. ಹಾಗೆ ಮನೆ ಹತ್ರನೂ ಜಾಸ್ತಿ ಪಟಾಕಿ ಹೊಡೆಯೋಕ್ಕೆ ಆಗಲಿಲ್ಲ. ಸೊ ನಾವು ಸಣ್ಣ ಪುಟ್ಟ ಇರುತ್ತೆ ಅಲ್ವಾ, ಪಟಾಕಿಗಳನ್ನೇ ಹೊಡೆದು ಎಂಜಾಯ್ ಮಾಡ್ತಾಯಿದ್ವಿ ಮಕ್ಕಳು ನಾವುಗಳು ಎಲ್ಲ. ಯಾವ ಸಲನೂ ಈ ಥರ ಮಳೆ ಬಂದಿರಲಿಲ್ಲ. ಈ ಸಲ ಅಂತೂ ಸಿಕ್ಕಾಪಟ್ಟೆ ಬೇಜಾರು ಮಾಡಾಕ್ಬಿಡ್ತು ಮಳೆ. ಹಾಗೆ ಮಕ್ಳುಗಳ್ದು ಇದ್ದಿದ್ದೇ ಅಲ್ವಾ, ನನ್ನ ಪಟಾಕಿ ಅವ್ರದ್ದು ಅಂತ ಹೇಳ್ತಾಯಿದ್ರು. ನಮ್ಮ ಅಕ್ಕ ವೀಡಿಯೋ ಎಡಿಟ್ ಮಾಡ್ತಾಯಿದ್ದಾಳೆ. ಹಾಗೆಯೇ ನನ್ನ ಮಗ ಅಳ್ತಿದ್ದ ಅಂದ್ಬಿಟ್ಟು ಅವನಿಗೊಂದು ಪಟಾಕಿ ಹಚ್ಚಿಸ್ಬಿಟ್ಟು ಸಮಾಧಾನ ಮಾಡಿಬಿಟ್ಟು ಪೂಜೆ ಮಾಡಿಬಿಟ್ಟು ಎಲ್ಲರೂ ಹಬ್ಬದ ಊಟ ಮಾಡ್ತಾಯಿದ್ದಾರೆ. ಹಾಗೆಯೇ ಪಾಯಸ ರೆಡಿ ಇದೆ, ಎಲ್ಲ ರೆಡಿ ಇತ್ತು. ಸೊ ಫೈನಲಿ ಒಂದೆಷ್ಟು ಫೋಟೋಸ್ನ ಶೇರ್ ಮಾಡ್ಕೋತಾ ಇದ್ದೀನಿ. ಮಾರನೇ ದಿನ ನನ್ನ ಮಕ್ಕಳು ಪಟಾಕಿ ಪಟಾಕಿ ಯಾವಾಗಲೂ ಹೊರ್ಗಡೆನೇ ಇರ್ತಾರೆ ಪಟಾಕಿ ಮುಗಿಯೋವರೆಗೂ. ನನ್ನ ಮಗ ಶೂಟ್ ಮಾಡ್ತೀನಿ ಅಂದ, ಕಿತ್ಕೊಂಡು ಅವನಿಗೆ ಶೂಟ್ ಮಾಡಿದ್ರೆ ಭಯ ಭಯ ಅಂತ ಓಡೋಗ್ತಿದ್ದ. ಎಂತೆಂಥ ಪಟಾಕಿ ಕಂಡುಹಿಡ್ದಿದ್ದಾರೋ ಮಕ್ಳುಗಳಿಗೆ. ಇಲ್ಲಿ ಒಂದು ಕಡೆ ಇಲ್ಲಿ ಇವ್ರು ಜಗಳಾಡ್ತಿದ್ದಾರೆ. ಜಗಳ ಆಡೋದು ಎಷ್ಟೊತ್ತು, ಆಟ ಆಡೋದು ಎಷ್ಟೊತ್ತು, ಮಕ್ಕಳಲ್ವ. ಏನೋ ಆಯಿತು, ಮನೆಯೆಲ್ಲ ಕ್ಲೀನ್ ಮಾಡಿದ್ವಿ. ಸೈಲೆಂಟಾಗಿ ಕುತ್ಕೊಂಡು ಟಿ ವಿ ನೋಡಿ ಅಂತ ಟಿ ವಿ ಹಾಕ್ಕೊಟ್ಬಿಟ್ಟು ಒಂದು ಕಡೆ ಕೂರಿಸಿದ್ವಿ. ಹಾಗೆಯೇ ಮಳೆಗೆ ನಮ್ಮ ಮನೆ ಪಕ್ಕ ಇರೋ ಕೆರೆ ಎಲ್ಲ ಫುಲ್ ತುಂಬ್ಕೊಬಿಟ್ಟಿದೆ. ನಾವು ಒಂದು ನಿಮಿಷ ನೋಡಿಲ್ಲ ಅಂದರೆ ಆಗಲೇ ಹೊರ್ಗಡೆ ಬಂದು ಪಟಾಕಿ ಹೊಡಿತಾ ಇರ್ತಾರೆ. ಹಾಗೆಯೇ ಮಧ್ಯಾಹ್ನ ಆಯಿತು. ಮಂಗಳವಾರ ಇರೋದ್ರಿಂದ ನಾನ್ ವೆಜ್ಗೆ ರೆಡಿ ಮಾಡ್ಕೋತಾ ಇದ್ವಿ. ಎಲ್ಲ ಆಯಿತು. ನಮ್ಮ ಅತ್ತೆ ಮಾವ ಎಲ್ಲ ನೆಂಟರುಗಳು ಬಂದಿದ್ದರು. ಊಟ ಮಾಡ್ತಾಯಿದ್ದೀವಿ ಎಲ್ರೂ. ಮಟನ್ ಚಿಕನ್ ಮುದ್ದೆ ಎಲ್ಲ ಮಾಡಿದ್ವಿ. ಹಾಗೆಯೇ ಊಟ ಆದಮೇಲೆ ಎಲೆ ಅಡಿಕೆ ಹಾಕೊಳ್ಳೋದು ಒಂಥರ ಖುಷಿ ಇರುತ್ತೆ ಅಲ್ವಾ. ಹಾಗೆಯೇ ಅತ್ತೆಗೆ ಕುಂಕುಮ ಕೊಟ್ಟು ಹೊರಗಡೆ ಬಂದ್ವಿ. ಇಲ್ಲೊಂದು ಡಾಗಿ ಬಂದಿತ್ತು. ಅದನ್ನ ನೋಡಿ ನನ್ನ ಮಕ್ಳುಗಳು ತುಂಬ ಭಯ ಪಡ್ತಾಯಿದ್ರು. ಅದು ಇವ್ರು ಭಯ ಪಡೋದು ನೋಡಿ ಓಡೋಗ್ಬಿಡ್ತು. ಹಾಗೆಯೇ ನಮ್ಮ ಮಾವನ ಊರಿಗೆ ಕಳಿಸ್ಬಿಟ್ಟು ನಮ್ಮ ಅತ್ತೆನ ಉಳಿಸ್ಕೊಂಡ್ವಿ, ಇವತ್ತೊಂದಿನ ಇರಿ ಅಂತ. ಎಲ್ಲರೂ ಹಬ್ಬದ ಹಿಂದಿನ ದಿನ ಬಿಡಿಸ್ಕೊಂಡ್ರೆ ನಾನು ಹಬ್ಬ ಆದಮೇಲೆ ಮೆಹಂದಿ ಬಿಡಿಸ್ಕೊಂಡಿದ್ದೀನಿ. ಹೇಗೆ ನಾವು. ಹಾಗೆ ಸಂಜೆ ಆಯಿತು, ಎಲ್ಲರೂ ಮೀಟಿಂಗ್ ಮಾಡ್ಕೊಂಡು ಕೂತಿದ್ವಿ. ಹಾಗೆ ನಮ್ಮ ಅಕ್ಕನ ಚಿಕ್ಕ ಮಗ ವಾಶ್ರೂಮ್ಗೆ ಹೋಗಿ ಅವನೇ ಪ್ಯಾಂಟ್ ಹಾಕೋತಿದ್ದಾನೆ. ಹೋಗಿ ಅವ್ರ ಅಮ್ಮನ ಮೇಲೆ ಲವ್ ಆಯ್ತಂತೆ ಹೋಗಿ ತಪ್ಕೊಂಡು ಕೂತಿದ್ದ. ಸಂಜೆ ಆಯಿತು. ಸಂಜೆ ಆದಮೇಲೆ ಒಂದು ಒಂಬತ್ತು ದಿನ ದೀಪಾವಳಿ ಹಬ್ಬದಿಂದ ಒಂದು ಒಂಬತ್ತು ದಿನ ಆಗೋವರೆಗೂ ಮನೆ ಮುಂದೆ ದೀಪ ಹಚ್ಚಿಡ್ತಾ ಇರ್ತಾರೆ. ದೀಪ ಹಚ್ಬಿಟ್ಟು ಬಂದು ಒಂದೆರಡು ಪಟಾಕಿನ ಹೊಡೆದ್ಬಿಟ್ಟು ಎಂಜಾಯ್ ಮಾಡ್ತಿದ್ವಿ ಮಕ್ಕಳು ನಾವು ಎಲ್ಲರೂ. ಫೈನಲಿ ಹಬ್ಬ ಎಲ್ಲ ಆಯಿತು, ಮಧ್ಯಾಹ್ನ ನಾನ್ ವೆಜ್ ಊಟನೂ ಆಯಿತು, ಕೆಲಸ ಎಲ್ಲ ಮುಗೀತು ಅಂತ ಸ್ವಲ್ಪ ರೆಸ್ಟ್ ತಗೋತಿತ್ತು.
ನೈಟ್ ಆಯ್ತು.
ಇವರಿಬ್ಬರು ಜಗಳ ಆಡೋದು, ಆಟ ಆಡೋದು, ಬರೀ ಇದೇ ಕೆಲಸ ಇವರಿಬ್ರದ್ದು. ಯಾವಾಗ ಜಗಳ ಆಡ್ತಾರೆ, ಯಾವಾಗ ಆಟ ಆಡ್ತಾರೆ ಅನ್ನೋದೇ ಗೊತ್ತಾಗಲ್ಲ. ಟ್ವಿನ್ಸ್ ಬೇಬೀಸ ಅಷ್ಟೇ ಅಲ್ವಾ ಕತೆ. ಇವನು ವರ್ಕ್ ಮಾಡೋದು, ನನ್ನ ಮಗ ನೋಡ್ತಾ ಇರೋದು. ಹಾಗೆ ನೈಟ್ ಊಟ ಎಲ್ಲ ಮಾಡಿಕೊಂಡು ಎಲ್ಲರೂ ಊಟ ಮಾಡ್ತಿದ್ದಾರೆ. ಹಾಗೆ ನಮ್ಮ ಅಕ್ಕನ ಚಿಕ್ಕ ಮಗ ಫುಲ್ ಫಾಸ್ಟ್ ಇದ್ದಾನೆ.
ತಿಪ್ಪೇಗೌಡ್ರು ಏನ ಸುಬ್ಬೇಗೌಡ್ರು
ಎಷ್ಟು ಮಾತಾಡ್ತಾನೆ ಅಂದರೆ ತುಂಬ ಮಾತಾಡ್ತಾನೆ ಮಾತ್ರ.
ಬಾಯಲ್ಲಿ ತಿಂದ್ಬಿಟ್ಟು ಹೇಳು.
ಕ್ಲೀನಾಗಿ ಹೇಳ್ಬೇಕು.
ಫಸ್ಟ್ ತಿನ್ನು.
ಹೆಸರು
ಗೀತಾಂಜಲಿ.
ನಮ್ಮ ಅಮ್ಮನ ಹೆಸರು ಅಪ್ಪನ ಹೆಸರು ಎಲ್ಲ ಕೇಳಿಬಿಟ್ಟು ಅವ್ರಿಗೆ ಹೇಳಕ್ಕೆ ಬರ್ತಾ ಇಲ್ಲ, ನಾವು ಬಿಡ್ತಾ ಇಲ್ಲ.
ಏಯ್, ನಿಜ ರಿಯಲ್ ಹೆಸರು ಗೀತಾಂಜಲಿ. ಹ್ಞೂ.
ಆಮೇಲೆ ತಲೆ ತಿಂತಾರೆ ಅಂತ ಹೇಳ್ಬಿಟ್ಟು ರೈಮ್ಸ್ ಹೇಳಪ್ಪ ಅಂತ ಕೂರಿಸ್ಕೊಂಡು ಹೇಳಿಸ್ಕೊತಾ ಇದ್ವಿ. ಹಾಗೆ ಇವತ್ತಿನ ದಿನ ಮುಗೀತು. ಮಾರನೇ ದಿನ ನೋಡಿದ್ರೆ ಮತ್ತೆ ಪಟಾಕಿ ಹಿಡ್ಕೊಂಡು ಕೂತಿದ್ದಾರೆ. ಹಾಗೆಯೇ ಮನೆ ಪಕ್ಕ ಇರೋ ಹೂವಿನ ಗಿಡದಲ್ಲಿ ಹೂವು ಕುಯ್ಕೊಂಡು ಬಂದ್ವಿ. ಇಲ್ಲಿ ನಮ್ಮ ಭಾವ ನೋಡಿದ್ರೆ ಪಟಾಕಿ ಹೊಡೆಸಿದ್ದಾರೆ ಮಕ್ಳಿಗೆ. ಹಾಗೆಯೇ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಟಿಫನ್ ಮಾಡ್ತಾಯಿದ್ದೀವಿ. ಫೈನಲಿ ಟಿಫನ್ ಎಲ್ಲ ಮುಗಿಸ್ಕೊಂಡು ಎಲ್ಲ ರೆಡಿ ಆಗಿದ್ದೀವಿ. ನಮ್ಮ ಅಕ್ಕ, ಭಾವ, ನಾವು ಎಲ್ಲರೂ ರೆಡಿಯಾಗಿದ್ದೀವಿ, ನೋಡ್ತಾ ಇರ್ಬೋದು. ನಮ್ಮ ಅತ್ತೆನೂ ರೆಡಿಯಾಗಿದ್ದಾರೆ. ಸೊ ಬಸ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಮಳೆ ತುಂಬ ಬರ್ತಾಯಿತ್ತು. ಹಾಗೆ ಬೇಲೂರಿಗೆ ಬಂದ್ವಿ. ನನ್ನ ಮಕ್ಕಳು ಅದೇನೋ ತಿಂಡಿ ತಗೊಂಡು ತಿಂತಾ ಇದ್ದಾರೆ. ಹಾಗೆ ಬಸ್ಸಲ್ಲಿ ಅಣ್ಣ ತಮ್ಮ ಇಬ್ಬರು ಮಲಗಿದ್ರು ಸ್ವಲ್ಪ ಹೊತ್ತು. ಹಾಗೆಯೇ ಅಣ್ಣ ತಮ್ಮ ಇಬ್ಬರು ಎಂಜಾಯ್ ಮಾಡಿಕೊಂಡು ಕೂತಿದ್ರು. ಹಾಗೆಯೇ ಸಬರ್ ಬಸ್ ಸ್ಟ್ಯಾಂಡ್ಗೆ ಬಂದ್ವಿ. ರಿಲಯನ್ಸ್ ಮಾರ್ಟಲ್ಲಿ ಎಸ್ಕಲೇಟರ್ಲಿ ಹೋಗಬೇಕು ಅಂದರು. ಒಂದು ರೌಂಡ್ ಅವರಪ್ಪ ಹೋಗಿ ಕರ್ಕೊಂಡು ಹೋಗಿದ್ದು ಬಂದರು. ಇನ್ನು ಮಳೆ ಬರ್ತಾಯಿತ್ತು. ಹಾಗೆಯೇ ಚಳಿಗೆ ಏನೋ ತಿನ್ನಬೇಕು ಅಂತ ಹಠ ಮಾಡ್ತಾಯಿದ್ರು. ಗೋಬಿ ತಗೊಂಡ್ವಿ, ಮಸಾಲೆ ಪಾನಿಪುರಿ, ಹಾಗೆಯೇ ತಿನ್ಕೊಂಡು ಮನೆಗೆ ಬಂದ್ವಿ. ಹಾಗೆಯೇ ಇವತ್ತಿನ ವಿಡಿಯೋ ಇಷ್ಟೇ. ಹಾಗೆ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇದೇ ಥರ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. Bye, thanks for watching, keep supporting.